ಲೈವ್ ನಲ್ಲಿದ್ದಾರೆ. ಪ್ರಶಾಂತ್, ಒಂದು ಕಡೆ ಹನಿ ಟ್ರ್ಯಾಪು, ಫೋನ್ ಟ್ಯಾಪು ಈ ಗದ್ದಲಗಳಿದ್ರೆ ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಸೈಲೆಂಟ್ ಆಗಿ ಹೋಗಿ ಕುಮಾರಸ್ವಾಮಿ ದೇವೇಗೌಡರನ್ನ ಭೇಟಿಯಾಗಿದ್ದಾರೆ. ಹೌದು, MB Patil ಹೇಳ್ತಾ ಇದ್ದಾರೆ ಯಾಕೆ ಭೇಟಿ ಆಗಬಾರ್ದು, ಒಂದು ಸೌಹಾರ್ದ ಚರ್ಚೆ ಇರಬಹುದು, ಅಭಿವೃದ್ಧಿ ಚರ್ಚೆ ಇರಬಹುದು ಅಂತ. ಇಷ್ಟು ಸಿಂಪಲ್ ಆಗಿ ನಾವು ರಾಜಕೀಯನ ನೋಡೋದಕ್ಕಾಗೋದಿಲ್ಲ. ಒಂದು, ದೇವೇಗೌಡರನ್ನು ಕೂಡ ಸತೀಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರೆ.
ನೋಡಿ, ರಾಜಕಾರಣದಲ್ಲಿ ಟೈಮಿಂಗ್ ಬಹಳ ಮುಖ್ಯ ಇರುತ್ತೆ. ಯಾವ ಟೈಮಲ್ಲಿ ಹೋಗಿ ಭೇಟಿಯಾದರು ಅಂತಕ್ಕಂಥದ್ದನ್ನು ರಾಜಕಾರಣದಲ್ಲಿ ಡಾಟ್ ಕನೆಕ್ಟ್ ಮಾಡಿ ನೋಡಲಾಗತ್ತೆ. ಕಳೆದ ಒಂದು ವಾರದಲ್ಲಿ ಸತೀಶ್ ಜಾರಕಿಹೊಳಿ ಮತ್ತು ರಾಜಣ್ಣ ತಮ್ಮದೇ ಸರ್ಕಾರದ ಇನ್ನೊಂದು ಬಣದಲ್ಲಿ ತಮ್ಮದೇ ಸರ್ಕಾರದ ಸಚಿವರ ವಿರುದ್ಧ ಕೆಲ ಗಂಭೀರ ಆರೋಪಗಳನ್ನು ಸತೀಶ್ ಜಾರಕಿಹೊಳಿ ಅವರ ಪರಮಾಪ್ತ KN Rajanna ಸದನದಲ್ಲಿ ಮಾಡಿದರು. ಸದನದಲ್ಲಿ ಮಾಡಿದ ನಂತರ ಹೈಕಮಾಂಡ್ ಮಧ್ಯಪ್ರವೇಶ ಮಾಡ್ತು. ಯಾವುದೇ ಕಾರಣಕ್ಕೂ ಕೂಡ ಹನಿ ಟ್ರ್ಯಾಪ್ನ ತನಿಖೆ ಶುರು ಆದರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಉಳಿಯುತ್ತೋ ಇಲ್ವೋ ಅಂತಕ್ಕಂಥದ್ರ ಬಗ್ಗೆ ಹೈಕಮಾಂಡ್ಗೂ ಕೂಡ ಸಂದೇಹಗಳಿವೆ. ಯಾಕಂದರೆ ಬಾತ್ ದೂರ್ ತಲಕ್ ಜಾಯಗಿ. ಆ ಕಾರಣದಿಂದ ಹೈಕಮಾಂಡ್ ಒಂದು ನಿಶ್ಚಿತವಾಗಿರ್ತಕ್ಕಂಥ ಒಂದು ಪ್ರಯತ್ನವನ್ನು ಪಡೆದು ಹೇಗಾದರೂ ಮಾಡಿ KN Rajanna ಅವರನ್ನು ನೀವು ಜಾಸ್ತಿ.
ರೈಟ್ ಪ್ರಶಾಂತ್, ರೈಟ್, ವಾಪಸ್ ಬರ್ತೀನಿ. ಈಗ ಒಂದು ಸುದ್ದಿ ಬರ್ತಾ ಇದೆ, ಆ ಸುದ್ದಿಯತ್ತ ಗಮನ ಹರಿಸೋಣ. ರಾಜ್ಯ ರಾಜಕಾರಣದಲ್ಲಿ ಸದ್ಯಕ್ಕೆ ಸದ್ದು ಮಾಡ್ತಾ ಇರೋದು ಕುಮಾರಸ್ವಾಮಿ ಮತ್ತು ಸತೀಶ್ ಜಾರಕಿಹೊಳಿ ಭೇಟಿ ಆಗಿರೋದು, ಅದರ ಜೊತೆ ಜೊತೆಗೆ ದೇವೇಗೌಡರನ್ನು ಭೇಟಿಯಾಗಿರೋದು. ಈ ಎರಡೂ ಫೋಟೋಗಳು ಈಗ ಹರಿಯ ಬಿಡಲಾಗಿದೆ. ಹಾಗಾದ್ರೆ ಏನ್ ಸಂದೇಶ ಕೊಡೋದಕ್ಕೆ ಸತೀಶ್ ಜಾರಕಿಹೊಳಿ ಮತ್ತು ಬಣ ಅಂದ್ರೆ ಸಿದ್ದರಾಮಯ್ಯ ಬಣ ಮುಂದಾಗಿದೆ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ವೀಕ್ಷಕರೇ, ಇದೇ ಒಂದು ತಿಂಗಳ ಹಿಂದಿನ ಸನ್ನಿವೇಶ ನೋಡೋದಾದ್ರೆ DK Shivakumar ಸಂದೇಶ ಕೊಡ್ತಿದ್ರು, I have an option, ನನಗೂ ಆಪ್ಷನ್ಗಳಿವೆ, ನೀವು ಕೊಟ್ಟಿರುವ ಮಾತನ್ನ ಉಳಿಸ್ಕೊಳ್ಳೋದಕ್ಕೆ ನೆನಪು ಮಾಡ್ಕೊಳ್ಳಿ ಅನ್ನೋ ಸಂದೇಶ ಕೊಟ್ಟರು. ಅಮಿತ್ ಶಾ ಅವರು ಭಾಗಿಯಾಗಿದ್ದ ಈಶಾ ಫೌಂಡೇಶನ್ನ ಕಾರ್ಯಕ್ರಮ, ಕುಂಭಮೇಳದಲ್ಲಿ ಪೂಜೆ, ನಾನು ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗೆ ಸಾಯ್ತೀನಿ ಅಂತ DK Shivakumar ಹೇಳಿಕೆ, ಇವೆಲ್ಲವೂ ಕೂಡ ಒಂದು ವೋಟ್ ಬ್ಯಾಂಕ್, ಮತ್ತೊಂದು ನನಗೂ ಅವಕಾಶಗಳಿವೆ ಅನ್ನೋ ಸಂದೇಶ ಕೊಟ್ಟಿದ್ರು. ಈಗ ಸತೀಶ್ ಜಾರಕಿಹೊಳಿ ಬಣ ಅದನ್ನು ಹೇಳ್ತಾ ಇದೆ. ಎಸ್, ಹನಿ ಟ್ರ್ಯಾಪ್ ವಿಚಾರದಲ್ಲಿ ಅಂದುಕೊಂಡಿದ್ದನ್ನ ಸಾಧಿಸ್ತಾ ಸಿಎಂ ಬಣ. ಸದನದಲ್ಲಿ ಬೇಕು ಅಂತಲೇ ವಿಷಯ ಪ್ರಸ್ತಾಪಿಸಿದ ರಾಜಣ್ಣ ಯೂಟರ್ನ್, ದಾಖಲೆ ಇದೆ ಅಂತ ಹೇಳಿಕೆಯ ಬಳಿಕ ದಾಖಲೆ ಇಲ್ಲ ಅಂತ ಸಚಿವ ರಾಜಣ್ಣ ಹೇಳಿದ್ರು. ದೂರು ಕೊಡ್ತೀನಿ ಅಂತ ಕೇವಲ ಮನವಿ ಮಾಡಿ ಸುಮ್ಮನಾದ್ರು. ಅಂದುಕೊಂಡಿದ್ದನ್ನ ಸಾಧಿಸಿದ್ದಕ್ಕೆ ಸಿದ್ದರಾಮಯ್ಯ ಬಣ ಸುಮ್ಮನಾಯ್ತಾ? ಹನಿ ಟ್ರ್ಯಾಪ್ ಪ್ರಸ್ತಾಪದಿಂದ ಆ ನಾಯಕನ ಬಗ್ಗೆ ನಿರಂತರ ಚರ್ಚೆ ಹುಟ್ಟುಹಾಕಿದ್ರು. ವಿಪಕ್ಷದ ನಾಯಕರು ಹೆಸರನ್ನ ಕೂಡ ಹೇಳಿದ್ರು. ಹನಿ ಟ್ರ್ಯಾಪ್ ಪ್ರಸ್ತಾಪದಿಂದ ಆ ನಾಯಕನನ್ನ ಕಾರ್ನರ್ ಮಾಡೋದ್ರಲ್ಲಿ ಸಫಲವಾಯ್ತಾ ಸಿದ್ದು ಬಣ? ಹನಿ ಟ್ರ್ಯಾಪ್ ಷಡ್ಯಂತ್ರ, ಸದನದಲ್ಲಿ ಬೇಕಂತಲೇ ವಿಷಯ ಪ್ರಸ್ತಾಪ ಆಯ್ತಾ? yatnal ಆರಂಭಿಸ್ತಾರೆ, ಅದಕ್ಕೆ ರಾಜಣ್ಣ ಹೌದು ಹೌದು ಅಂತಾರೆ. ಅದಾದ್ಮೇಲೆ ಒಂದಾದ ಮೇಲೆ ಒಂದು ಆರೋಪಗಳು ಬರುತ್ತೆ. ವಿರೋಧ ಪಕ್ಷ ಮಾತ್ರ ಅಲ್ಲ, ಸ್ವಪಕ್ಷ ನಾಯಕರ ಹನಿ ಟ್ರ್ಯಾಪ್ ಮಾಡಲಾಗಿದೆ. ರಾಜಣ್ಣ ಹೇಳ್ತಾರೆ ಅಂತಹ ಪ್ರಯತ್ನ ಆಗಿದೆ, ಅದರ ಬಗ್ಗೆ ನನ್ನ ಹತ್ರ ದಾಖಲೆಗಳಿವೆ ಅಂತ. ಎಸ್, ಇದೀಗ ಬರ್ತಾ ಇರೋ ಮಾಹಿತಿ, ಬಿಜೆಪಿಯ ರೆಬಲ್ ನಾಯಕ ಬಸನಗೌಡ ಯತ್ನಾಳ್ ಉಚ್ಚಾಟನೆ. ಬಿಜೆಪಿಯಿಂದ ಯತ್ನಾಳ್ 6 ವರ್ಷಗಳ ಕಾಲ ಉಚ್ಚಾಟನೆ. ಬಿಜೆಪಿ ಶಿಸ್ತು ಸಮಿತಿಯಿಂದ ಯತ್ನಾಳ್ ಉಚ್ಚಾಟನೆಯ ಆದೇಶ ಹೊರಬಿದ್ದಿದೆ. Asianet Suvarna News ಬ್ರೇಕ್ ಮಾಡ್ತಾ ಇದೆ ಈ ಸುದ್ದಿಯನ್ನ. Asianet Suvarna News ಬ್ರೇಕ್ ಮಾಡ್ತಾ ಇರೋ ಅತಿ ದೊಡ್ಡ ಸುದ್ದಿ ಇದು. ಬಸನಗೌಡ ಯತ್ನಾಳ್ ಪಕ್ಷದಿಂದ ಉಚ್ಚಾಟನೆ. ಬಿಜೆಪಿಯ ಶಾಸಕ ಯತ್ನಾಳ್ ಮೇಲಿಂದ ಮೇಲೆ ಟಕ್ಕರ್ ಕೊಡ್ತಾ ಇದ್ದ ಯತ್ನಾಳ್ಗೆ 2 ಬಾರಿ ನೋಟಿಸ್ ಜಾರಿ ಮಾಡಲಾಗಿತ್ತು. ಈಗ ಉಚ್ಚಾಟನೆಯ ನಿರ್ಧಾರ ತೆಗೆದುಕೊಂಡಿದೆ ಹೈಕಮಾಂಡ್. Suvarna News ಬ್ರೇಕ್ ಮಾಡ್ತಾ ಇದೆ ಅತಿ ದೊಡ್ಡ ಸ್ಟೋರಿಯನ್ನ. ಬಿಜೆಪಿ ಶಿಸ್ತು ಸಮಿತಿಯಿಂದ ಯತ್ನಾಳ್ ಉಚ್ಚಾಟನೆ ಮಾಡಿ ಆದೇಶ ಹೊರಡಿಸಲಾಗಿದೆ. ಯತ್ನಾಳ್ ಬಣಕ್ಕೆ ಇದೊಂದು ದೊಡ್ಡ ಆಘಾತ. ನಿನ್ನೆ ಯತ್ನಾಳ್ ಬಣದ ಒಬ್ಬ ನಾಯಕನಿಗೆ ಕೂಡ ಶಿಸ್ತು ಸಮಿತಿ ನೋಟಿಸ್ ಕೊಟ್ಟಿತ್ತು, ಉತ್ತರ ಕೊಡಿ 72 ಗಂಟೆಯಲ್ಲಿ ಅಂತ. ಅದಾಗಿ 24 ಗಂಟೆ ಕಳೆದಿಲ್ಲ, ಬಿಜೆಪಿ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದೆ. ಬಿಜೆಪಿಯ ಶಿಸ್ತು ಸಮಿತಿಯಿಂದ ಯತ್ನಾಳ್ ಉಚ್ಚಾಟನೆ. 6 ವರ್ಷದ ಕಾಲ ಬಿಜೆಪಿಯಿಂದ ಉಚ್ಚಾಟಿಸಿ ಬಿಜೆಪಿ ಹೈಕಮಾಂಡ್ ನಿರ್ಧಾರ ತೆಗೆದುಕೊಂಡಿದೆ. ಮೇಲಿಂದ ಮೇಲೆ ಯತ್ನಾಳ್ ರವರಿಗೆ ವಾರ್ನಿಂಗ್ ಗಳನ್ನ ನೀಡಲಾಯಿತು, ಕರೆದು ಮಾತಾಡಿಸಲಾಯಿತು. ಯತ್ನಾಳ್ ಬಣ ಬಗ್ಗಲಿಲ್ಲ. ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸುವವರೆಗೆ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ತೊಡೆ ತಟ್ಟಿದ್ರು. ಫೆಬ್ರವರಿ 10ರಂದು ಯತ್ನಾಳ್ಗೆ ನೋಟಿಸ್ ಕೊಟ್ಟಿದ್ದು ಬಿಜೆಪಿ ಹೈಕಮಾಂಡ್. ಪಕ್ಷದ ಶಿಸ್ತನ್ನ ಪದೇ ಪದೇ ಉಲ್ಲಂಘಿಸ್ತಾ ಇದ್ದಿದ್ದಕ್ಕೆ ಯತ್ನಾಳ್ ಉಚ್ಚಾಟನೆ. 2 ಬಾರಿ ನೋಟಿಸ್ಗಳನ್ನ ಕೊಡಲಾಗಿತ್ತು. 6 ಪುಟದ ಉತ್ತರವನ್ನ ಕೂಡ ಯತ್ನಾಳ್ ಶಿಸ್ತು ಸಮಿತಿಗೆ ನೀಡಿದ್ರು. ತಮ್ಮ ಅಹವಾಲೇನು, ತಮ್ಮ ಅಳಲೇನು ಅದರಲ್ಲಿ ಹೇಳ್ಕೊಂಡಿದ್ರು. ಆದ್ರೆ ಹೇಳಿಕೆಗಳು ನಿಂತಿರ್ಲಿಲ್ಲ. ಯತ್ನಾಳ್ ಬಣದಿಂದ, ಯತ್ನಾಳ್ ಅವರಿಂದ ಹೇಳಿಕೆಗಳು ನಿಂತಿರ್ಲಿಲ್ಲ. ಮತ್ತೊಂದು ಕಡೆ ವಿಜೇಂದ್ರ ಬಣದಿಂದಲೂ ಕೂಡ ಹೇಳಿಕೆಗಳು ನಿಂತಿರ್ಲಿಲ್ಲ. ಈಗ ವಿಜೇಂದ್ರ ಬಣದ ಇಬ್ಬರು ನಾಯಕರಿಗೆ ನೋಟಿಸ್ ಸರ್ವ್ ಆಗಿದೆ. ಅದಾಗಿ 24 ಗಂಟೆಗಳಲ್ಲಿ ಯತ್ನಾಳ್ ಉಚ್ಚಾಟನೆಯ ನಿರ್ಧಾರವನ್ನ ಶಿಸ್ತು ಸಮಿತಿ ತೆಗೆದುಕೊಂಡಿದೆ. ಅಂದ್ರೆ ಬಿಜೆಪಿ ಹೈಕಮಾಂಡ್ ಅಂತಿಮವಾಗಿ ನಿರ್ಧಾರ ತೆಗೆದುಕೊಂಡಿದೆ.
ಬಿಜೆಪಿಯ ಬಣ ಬಡಿದಾಟದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಯಾಗಿದ್ದಾರೆ. 6 ವರ್ಷದ ಕಾಲ ಬಿಜೆಪಿಯಿಂದ ಉಚ್ಚಾಟಿಸಿ ಶಿಸ್ತು ಸಮಿತಿ ನಿರ್ಧಾರ ತೆಗೆದುಕೊಂಡಿದೆ. ಇದು ಅತಿ ದೊಡ್ಡ breaking news. Suvarna news break ಮಾಡಿದ ಸುದ್ದಿ ಇದು. ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಾವು ನಿಮಗೆ ನೀಡ್ತಾ ಇದ್ವಿ. ಯತ್ನಾಳ್ ಮತ್ತು ವಿಜೇಂದ್ರ ಬಣ ನಡುವೆ ನಡೀತಾ ಇರುವ ಪ್ರತಿ ಕ್ಷಣದ ಮಾಹಿತಿ ನಾವು ನೀಡ್ತಾ ಇದ್ವಿ. ಹಾಗೆ ಉಚ್ಚಾಟನೆಯ ಸ್ಟೋರಿಯನ್ನ ಮೊದಲು Asianet Suvarna News ಬ್ರೇಕ್ ಮಾಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.